ಆ ತುಂಬಿದ ಸಭೆ ಒಳಗೆ ದುಶ್ಯಾಸನ ನನ್ನ ಸೀರೆ ಸೆಳೆ ಮುಂದೆ ಎಲ್ಲಿ ಹೋಗಿತ್ತು? ಎಷ್ಟು ಮಂದಿ ಕೇಳ್ಕೊಂಡೆ, ಯಾರೂ ತಲೆ ಎತ್ತಲಿಲ್ಲ, ಎಲ್ಲೆಲ್ಲ ತಲೆ ತಗ್ಗಿಸೇ ಕೂತಿದ್ರಲ್ಲಿ. ಅವಾಗ ಈ ಪೌರುಷ ಎಲ್ಲಿ ಹೋಗಿತ್ತು? ಈಗ ಅರ್ಜುನನ ಬಾಣಗಳಿಂದ ರಕ್ತ ಎಲ್ಲ ಹೋಗ್ಯದ, ಅದಕ್ಕೆ ಈಗ ಹೇಳಂತ ಸಾಮರ್ಥ್ಯ ಬಂದದ. ನಾವು ಎಂಥ ಆಹಾರ ಊಟ ಮಾಡಿರ್ತೀವಿ ಅಂಥ ಮನಸ್ಸು ಕೂಡ ಆಗಿರ್ತದೆ.
ಒಂದು ಗುರಿ ಇಟ್ಕೊಂಡ್ರಂತಂದ್ರೆ ಅವರು ಯಾವ ರೀತಿಯಾಗಿ ಆ ಒಂದು ಗುರಿ ಮುಟ್ಲಿಕ್ಕೆ ತಯಾರಿಯನ್ನ ಮಾಡ್ಕೊಳ್ಳಿ,
ಆಂತರಿಕವಾಗಿ ಬರಬೇಕು. ನಾನಿದು ಹೆಂಗಾದರೂ ಮಾಡೇ ಮಾಡ್ತೀನಿ ಅಂಥೇಳಿ. ಅಂದ್ರೆ ಸಣ್ಣ ವಯಸ್ಸಿನಲ್ಲೇ ನಾವು ಏನು ಮಾಡಬೇಕು ಅಂಥೇಳಿ ಒಂದು ಗಟ್ಟಿ ನಿರ್ಧಾರ ಇರ್ಬೇಕು, ನಮ್ಗೊಂದು ಗುರಿ ಇಟ್ಕೋಬೇಕು. ಅರುಣಿಮಾ ಸಿನ್ಹಾ ನಿಮಗೆ ಗೊತ್ತು ಸರ್? ನಾನು ಸರಿಯಾಗಿ ನನಗೆ ಚಲೋ ಗೊತ್ತದ, 49 ಟ್ರೈನ್ ಇದ್ರ ಮ್ಯಾಲೆ ಹೋಗ್ಯಾವ ಅಂಥೇಳಿ. ಅಂಥ ಇರ್ತಕ್ಕಂಥ ಹುಡುಗಿ ಕೈ ಕಾಲು ಕಳ್ಕೊಂಡು ಕಾಲು ಪೂರ್ತಿ ಹೋದಕ್ಕೆ ಮತ್ತೆ ಸ್ವಲ್ಪ ದಿವಸದ ಮೇಲೆ ಒಂದು ಆರ್ಟಿಫಿಷಿಯಲ್ ಕಾಲು ಹಾಕ್ತಾರೆ, ಇನ್ನೊಂದಕ್ಕೆ ಮತ್ತೊಂದು ಇದು ಆಪ್ರೇಷನ್ ಆಗಿ ಸರಿ ಆಗ್ತದೆ. ಅಷ್ಟು ನ್ಯೂನತೆಗಳಿದ್ದರೂ ಕೂಡ ಹಿಮಾಲಯ ಪರ್ವತವನ್ನು ಹತ್ತಿದ್ಲು.
ಈಗ ಹವ್ಯಾಸದ ಬಗ್ಗೆ ಹೇಳೋದಾದ್ರೆ ಮಕ್ಕಳು ಯಾವ ರೀತಿಯಾಗಿ ಹವ್ಯಾಸಗಳನ್ನು ಹಾಕೊಳ್ಬೇಕು?
ಕಿಲಾ ಪಜಿಮಣ್ಣು ಅಂತೇಳಿ ಕನ್ನಡ ಕೋಗಿಲೆಯಲ್ಲಿ ಬಂದಿರತಕ್ಕಂಥ ಪುತ್ತೂರಿನ ಹುಡುಗಿ ಆಕಿ PUC science ತಗೊಂಡು ಇಂಜಿನಿಯರ್ ಡಾಕ್ಟ್ರ್ ಇದಕ್ಕೆ ಹೋಗ್ಲಿಲ್ಲ. ಆಕಿ ಏನು ಹೇಳಿದ್ಲು, ಅಮ್ಮ ನಾನು ಅದು ತಗೊಂಡ್ರೆ ನನ್ನ ಇದಕ್ಕೆ ಹೊಡ್ತಾ ಬೀಳ್ತದೆ ನನ್ನ ಸಂಗೀತದ್ದು ಅಂಥೇಳಿ ಕಾಮರ್ಸ್ ತಗೊಂಡು MBA ಮಾಡಿ ವಿದೇಶದಲ್ಲಿದ್ದಾಳೆ. ಆದ್ರೆ ಆಕಿ ಒಳ್ಳೆ ಹಾಡುಗಾರಳು. ಅಂದ್ರೆ
ಹೊಸ ವಿಡಿಯೋಗಳಿಗಾಗಿ JAI MEDIA ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ಇದಕ್ಕೆ ಒಂದು ಮಹಾಭಾರತದ ಒಂದು ಸಣ್ಣ ಘಟನೆ. ಭೀಷ್ಮ ಶರಶೈಯಲ್ಲಿ ಮಲಗಿದ್ದ ಕುರುಕ್ಷೇತ್ರ ಯುದ್ಧದ ಸಮಯ. ಅವಾಗಿದ್ದಾಗ ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವ, ದ್ರೌಪದಿ ಎಲ್ಲರೂ ಬಂದಿರ್ತಾರೆ. ಬಂದಮೇಲೆ ಭೀಷ್ಮನಿಗೆ ನಮಸ್ಕಾರ ಮಾಡಿದ ಮೇಲೆ ಅವರಿಗೆ ಯಾರ ಆಶೀರ್ವಾದ ಮಾಡಿ, ಧರ್ಮ ನೀವೆಲ್ಲ ಯಾವ ಥರ ಮಾಡಬೇಕು, ರಾಜ್ಯ ಕಾರ್ಯದ ಬಗ್ಗೆ ಎಲ್ಲ ಉಪದೇಶಗಳನ್ನು ಹೇಳ್ತಾರೆ. ಆಮೇಲೆ ದ್ರೌಪದಿ ಹೇಳ್ತಾಳೆ, ಅಜ್ಜ ನಾನು ನಿಮಗೊಂದು ಪ್ರಶ್ನೆ ಮಾಡ್ಬೋದಾ ಅಂತೇಳಿ. ಏ ಕೇಳಮ್ಮ. ಹೌದು, ನ್ಯಾಯ ನೀತಿ ಧರ್ಮ ಪರೋಪಕಾರ ಇದನ್ನೆಲ್ಲ ಇಂಥದ್ದೆಲ್ಲ ಹೇಳ್ತಾ ಇದ್ದೀರಿ. ಆ ತುಂಬಿದ ಸಭೆ ಒಳಗೆ ದುಶ್ಯಾಸನ ನನ್ನ ಸೀರೆ ಸೆಳೆ ಮುಂದೆ ಎಲ್ಲಿ ಹೋಗಿತ್ತು? ಎಷ್ಟು ಮಂದಿ ಕೇಳಿಕೊಂಡೆ, ಯಾರೂ ತಲೆ ಎತ್ತಲಿಲ್ಲ, ಎಲ್ಲೆಲ್ಲ ತಲೆ ತಗ್ಗಿಸೇ ಕೂತಿದ್ರಲ್ಲಿ. ಅವಾಗ ಈ ಪೌರುಷ ಎಲ್ಲಿ ಹೋಗಿತ್ತು? ಅವಾಗ ಅವ್ರು ಹೇಳ್ತಾರೆ, ಹೌದಮ್ಮ ನೀನು ಹೇಳೋದು ಸರಿಯದ, ಆದರೆ ನಾ ಎಂಥವನ ಅನ್ನ ತಿಂತಿದ್ದೆ, ಎಂಥವನ ಆಡಳಿತದಲ್ಲಿದ್ದೆ ನಾನು, ಎಂಥವನ ಅನ್ನ ತಿಂತಿದ್ದೆ, ಅಂಥದ್ದೇ ನನ್ನ ಮೈಯಲ್ಲಿ ರಕ್ತ ಹರಿತಿತ್ತು.
ಹೌದ್ರಿ.
ಈಗ ಅರ್ಜುನನ ಬಾಣಗಳಿಂದ ರಕ್ತ ಎಲ್ಲ ಹೋಗ್ಯದ, ಅದಕ್ಕೆ ಈಗ ಹೇಳಂಥ ಸಾಮರ್ಥ್ಯ ಬಂದದ. ನಾವು ಎಂಥ ಆಹಾರ ಊಟ ಮಾಡಿರ್ತೀವಿ ಅಂಥ ಮನಸ್ಸು ಕೂಡ ಆಗಿರ್ತದೆ, ಮತ್ತು ಅಂಥ ವಿಚಾರಗಳು ಬಂದಿರ್ತದೆ. ಈಗ ನೀವೇ ಅಬ್ಸರ್ವ್ ಮಾಡಿರಿ, ಮನೆಯಲ್ಲೇ ತಂಗಳದ ಊಟ ಮಾಡಿದಾಗ ನಿಮ್ಮ ಮನಸ್ಸಿನ ಸ್ಥಿತಿ ನೋಡ್ಕೊಳ್ರಿ, ಬಿಸಿ ಬಿಸಿದಿದ್ದಿದ್ದು ಊಟ ಮಾಡಿದ್ದು ಅದು ನೋಡ್ಕೊಳ್ರಿ. ಅದಕ್ಕೆ ಮಕ್ಕಳಿಗೆ ಒಳ್ಳೆಯ ಮನಸ್ಸಿನಿಂದ ಮಾಡಿದ್ದು, ಮನೆಯಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಒಳ್ಳೆಯ ಮನಸ್ಸಿನಿಂದ, ಸುಮ್ಮನೆ ಏನೋ ಕಾಟಾಚಾರಕ್ಕೆ ನನಗೆ ಅದಂತೇಳಿ ಆ ಥರನೂ ಆಗಬಾರ್ದು. ಈ ಹಸಿ ತರಕಾರಿಗಳು ಈಗ ಚಳಿಗಾಲದಲ್ಲಿ ನೋಡ್ರಿ, ಹೆಚ್ಚಾಗಿ ಮೆಂತ್ಯ ಸೊಪ್ಪು ಇರ್ತದೆ, ಗಜ್ಜರಿ ಇರ್ತದೆ, ಮುಲ್ಲಂಗಿ ಇರ್ತದೆ. ಇವನ್ನು ಹಸಿಯಾಗಿ ತಿನ್ನೋದರಿಂದ ಎಷ್ಟೊಂದು ನಮಗೆಲ್ಲ ಪೋಷಕಾಂಶಗಳು ಸಿಗ್ತವೆ. ಇನ್ನು ಆಮೇಲೆ ಈಗ ನುಗ್ಗೆದಿದ್ದಿರ್ತದ, ಈ ಕಣ್ಣಿನ ರಕ್ಷಣೆಗೆ ಅದು ಒಂದು ಎಷ್ಟೊಂದು ನಮಗೆ ಕೊಟ್ಟಿರ್ತದ. ಹೀಗಾಗಿ ನಾವೆಲ್ಲ ಕೆಲವೊಂದು ಬೇಯಿಸಿ ಮಾಡ್ತಕ್ಕಂಥ ತರಕಾರಿಗಳಿರ್ಬೋದು, ಕೆಲವೊಂದು ಹಸಿಯಾಗೆ ತಿಂತಕ್ಕಂಥದ್ದು. ನಾವು ಮನೆಯಲ್ಲಿ ದೊಡ್ಡವರು ಮಾಡ್ತಾಯಿದ್ರೆ ಮಗು ನಮ್ಮ ಮನೇಲಿ ಅಮ್ಮ ಅಪ್ಪ ತಿಂತಾರ, ನಾನು ತಿನ್ನಬೇಕು ಅಂಥೇಳಿ. ಈಗಿಲ್ಲಾಂದ್ರೆ ನಾವೇ ಎದಕ್ಕೆ ಹೆಚ್ಚಾಗಿ ಆದ್ಯತೆ ಕೊಡಲಿಲ್ಲ ಅಂಥೇಳಿದರೆ ಅದನ್ನು ಆ ಮಗು ಬಿಟ್ಟು ಬಿಡ್ತದೆ. ಇನ್ನು ಮೊಳಕೆ ಕಾಳುಗಳಿದ್ದಿರ್ತಾವೆ, ಈ ಹೆಸರು, ಮಟಕಿ ಇವನ್ನೆಲ್ಲನೂ ಕೂಡ ಆ ಮೊಳಕೆ ಕಾಳು ತಿನ್ನುವುದರಿಂದ, ಹಾಲು ಕುಡಿಯೋದ್ರಿಂದ ಕೆಲವೊಂದು ಮಕ್ಕಳು ಆ ಹಾಲು ಕುಡಿಲಿಕ್ಕೂ ಇದನ್ನು ಮಾಡ್ತಾರೆ. ಈಗೆಲ್ಲನೂ ಈ ಡೈರಿ ಇದರಲ್ಲಿ 108 ಕೆಮಿಕಲ್ ಸೇರಿಸಿದ್ದ ಇದ್ದಿರ್ತದೆ, ಶುದ್ಧವಾಗಿ ಲಭ್ಯ ಇರ್ತಕ್ಕಂಥದ್ದು. ಈಗ ಆಕಳು, ಎಮ್ಮೆ ಈ ಥರ ಏನು ಸಿಗ್ತಾವಲ್ಲ, ಆ ಅಂಥ ಹಾಲನ್ನು ಯೂಸ್ ಮಾಡಿದ್ರೆ ಚಲೋ, ಅವರೆಲ್ಲ ಒಳ್ಳೆ ಆರೋಗ್ಯಕ್ಕಂತ.
ಮಕ್ಕಳು ತಮ್ಮ ಗುರಿ, ಒಂದು ಗುರಿ ಇಟ್ಕೊಂಡ್ರೆ ಅಂತಂದ್ರೆ ಅವರು ಯಾವ ರೀತಿಯಾಗಿ ಆ ಒಂದು ಗುರಿ ಮುಟ್ಲಿಕ್ಕೆ ತಯಾರಿಯನ್ನ ಮಾಡ್ಕೋಬೇಕು?
ಈಗ ಸಣ್ಣ ವಯಸ್ಸಿನಲ್ಲೇ ಅವನಿಗೆ ಕಲಿಬೇಕು, ಮಾಡಬೇಕು ಅಂತ ಒಂದು ಛಲ ಇರಬೇಕು. ಸುಮ್ಮನೆ ಯಾರೋ ಹೇಳ್ಯಾರ ಅಂತಲ್ಲ. ಈಗ ಕೆಲವೊಂದು ಸರ್ತಿ ನೋಡ್ರಿ, ತುಂಬ ಕೆಲವೊಬ್ಬರು ಭಾಳ ಒತ್ತಡಕ್ಕೆ ಒಳಗಾಗಿ ಹಂಗೆ ಕಲಿತಕ್ಕಂಥದ್ದು ಬೇರೆ, ತನ್ನ ಒಳಗಿನ ಇದರಿಂದ ಆಂತರಿಕವಾಗಿ ಬರಬೇಕು, ನಾನಿದು ಹೆಂಗಾದರೂ ಮಾಡೇ ಮಾಡ್ತೀನಿ ಅಂಥೇಳಿ. ಈಗ ಉದಾಹರಣೆಗೆ ಹೇಳಬೇಕಿದ್ರೆ, ತೇನ್ಸಿಂಗ್ ಹಿಮಾಲಯ ಪರ್ವತ ಹತ್ತಬೇಕಿದ್ರೆ ಅವರಮ್ಮ ಹೇಳ್ತಿದ್ರಂತೆ, ಮಗ ನೀನು ಕುರಿ ಮೇಯಿಸ್ಲಿಕ್ಕೆ ಹೋಗ್ತಿ, ಆಮೇಲೆ ನೀ ಮೇಯಿಸ್ಕೊಂಡು ಬರೋ ಮುಂದೆ ಯಾರು ಈ ಬೆಟ್ಟ ಹತ್ತಿಲ್ಲಪ್ಪ, ಈ ಬೆಟ್ಟ ಹತ್ತಬೇಕು ಅಂಥೇಳಿ. ಅಂದ್ರೆ ಆ ಒಂದು ಸಣ್ಣ ವಯಸ್ಸಿನಲ್ಲೇ ಅವನಿಗೆ ಅಂದ್ರೆ ನಾನು ಒಂದಿಲ್ಲ ಒಂದು ಸರ್ತಿ ಈ ಪರ್ವತ ಹತ್ತಬೇಕು ಅಂತೇಳಿ. ಅಂದ್ರೆ ಸಣ್ಣ ವಯಸ್ಸಿನಲ್ಲೇ ನಾವು ಏನು ಮಾಡಬೇಕು ಅಂಥೇಳಿ ಒಂದು ಗಟ್ಟಿ ನಿರ್ಧಾರ ಇರ್ಬೇಕು, ನಮಗೊಂದು ಗುರಿ ಇಟ್ಕೋಬೇಕು. ಅದು ಇಟ್ಕೊಂಡಾಗ ಏನಾಗಿರ್ತದೆ, ಎಷ್ಟೊಂದು ಅಡೆತಡೆಗಳು ಬಂದಿರ್ತವ, ಏನೋ ವಿಘ್ನಗಳು ಬಂದಿರ್ತವ, ಏನು ಬಂದರೂ ಎಷ್ಟೇ ಆದರೂ ನಾವು ಬಿಡ್ಲಾರ್ದಂಗೆ ಅದನ್ನು ಮಾಡಬೇಕು.
ಈಗ ಇನ್ನೊಬ್ಬರು ಅರುಣಿಮಾ ಸಿನ್ಹಾ ನಿಮಗೆ ಗೊತ್ತು.
ಹೌದು, ಕೇಳಿ.
ಹಾಂ, ಅಂದ್ರೆ ಆಕೆ ಅಂಗವಿಕಲ ಆದರೂ ಕೂಡ ಟ್ರೈನ್ನಲ್ಲಿ ಹೀಗೆ ಅವರನ್ನು ಏನೋ ಅಪಹರಣ ಮಾಡಿದಾಗ ಅವಳನ್ನು ದಬ್ಬಿಸ್ಕೊಡ್ತಾರೆ.
ಹ್ಞೂ
ಕಾಲು ಒಂದು ತುಂಡಾಗಿ ಎಲ್ಲೋ ಬಿದ್ದಿರ್ತದೆ, ಇನ್ನೊಂದು ಕಾಲಿನಲ್ಲಿ ಪೂರ್ತಿ ಹೋಗಿರ್ತದೆ. ರಾತ್ರಿ ಎಲ್ಲ ಇಲಿಗಳು ಬಂದು ಎಲ್ಲ ತಿಂತಿರ್ತವೆ. ಆದರೆ ಬೆಳಗ್ಗೆ ಗೊತ್ತಾದ ಮೇಲೆ ವಿಷಯ, ಆಮೇಲೆ ಆಕಿನ ಕರ್ಕೊಂಡು ಹೋಗಿ ಆಸ್ಪತ್ರೆಗೆ ಮಾಡಿದ ಮೇಲೆ ಆಮೇಲೆ ಈಕಿನ ಪ್ರಜ್ಞೆ ಇಟ್ಟು ಹೆಂಗಪ್ಪ ಏನೋ ಆಪ್ರೇಷನ್ ಅಂದ್ರೆ ಆಕಿನೇ ಹೇಳ್ತಾಳೆ, ಇಲ್ಲ ಸರ್ ನಾನು ಸರೀಗೆ ನನಗೆ ಚಲೋ ಗೊತ್ತದ, 49 ಟ್ರೈನ್ ಇದ್ರ ಮ್ಯಾಲೆ ಹೋಗ್ಯಾವ ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ
ಅಂಥ ಇರ್ತಕ್ಕಂಥ ಹುಡುಗಿ ಕೈ ಕಾಲು ಕಳ್ಕೊಂಡು ಕಾಲು ಪೂರ್ತಿ ಹೋದಕ್ಕೆ ಮತ್ತೆ ಸ್ವಲ್ಪ ದಿವಸದ ಮೇಲೆ ಒಂದು ಆರ್ಟಿಫಿಷಿಯಲ್ ಕಾಲು ಹಾಕ್ತಾರೆ, ಇನ್ನೊಂದಕ್ಕೆ ಮತ್ತೊಂದು ಇದು ಆಪ್ರೇಷನ್ ಆಗಿ ಸರಿ ಆಗ್ತದೆ. ಅಷ್ಟು ನ್ಯೂನತೆಗಳಿದ್ದರೂ ಕೂಡ ಹಿಮಾಲಯ ಪರ್ವತವನ್ನು ಹತ್ತಿದ್ಲು.
ಹಾಂ,
ಅಂದ್ರೆ ನಾವೇನು ಮಾಡ್ತೀವಿ, ಮನೆಯಲ್ಲಿ ನಮ್ಮ ಗುರಿ ಇದ್ದಾಗೂ ಇವ್ರೇನು ಮಾಡ್ತಾರೆ, ಅರ್ಧ ತಾಯಿ ತಂದೆನೂ ಎಲ್ಲೋ ಒಂದು ಮ್ಯಾಲೆ ಹತ್ಬೇಕಾದ್ರೆ ಬ್ಯಾಡೋ ಎಲ್ಲರೂ ಬಿದ್ದಿದ್ದು ಕೈಕಾಲು ಮುರ್ಕೊಂಡಿಗಿ ಅಂತ ಹೇಳ್ತೀವಿ.
ಹೌದೌದು.
ಅಂದ್ರೆ ನಾವು ಅವನಿಗೆ ಹಿಂಗೆ ಪ್ರೋತ್ಸಾಹ ಕೊಡಲ್ಲ, ಹಾಂ ಅದನ್ನು ಬೀಳ್ತದ.
ಪೋಷಕರಿಂದಲೇ ನೆಗೆಟಿವ್ ಇಂಪ್ಯಾಕ್ಟ್ ಬೀಳ್ತದೆ. ಹಾಂ
ಅಂದ್ರೆ ಆ ಮಗುವಿನ ಬಲ್ಲಿ ಬರಬೇಕು, ಅದು ಗುರಿನ ಮುಟ್ಟೇ ಮುಟ್ತೀನಿ, ಆ ಒಂದು ಛಲ ಇತ್ತು ಅಂತ ಹೇಳಿದ್ರೆ ಎಷ್ಟೇ ಅಡ್ಡಿ ಆತಂಕಗಳು ಬಂದರೂ ಕೂಡ ಅವನು ಮಾಡ್ಕೋಬಹುದು ಅವನು.
ಹಾಂ. ಈಗ ಹವ್ಯಾಸದ ಬಗ್ಗೆ ಹೇಳೋದಾದ್ರೆ ಮಕ್ಕಳು ಯಾವ ರೀತಿಯಾಗಿ ಹವ್ಯಾಸಗಳನ್ನು ಹಾಕೊಳ್ಬೇಕು?
ಈಗ ಹವ್ಯಾಸ ಅವನಿಗೆ ಮೊದಲ ಬಾಲ್ಯದಲ್ಲಿ ಕೆಲವೊಂದು ದೈವದತ್ತವಾಗಿ ಬಂದಿರತಕ್ಕಂಥದ್ದು ಇರ್ತದ, ಈ ಕೆಲವೊಂದು ಹಾಡಿಂದಿರ್ತದ, ಇನ್ನು ಚಿತ್ರಕಲೆ ಇರ್ಬೋದು, ಮತ್ತೇನೋ ರಂಗೋಲಿ, ಇನ್ನು ಮತ್ತು ಹುಡುಗರಿದ್ರಲ್ಲೂ ನಾನಾ ಥರದ ಹವ್ಯಾಸಗಳಿದ್ದಿರ್ತವೆ.
ಹ್ಞೂ,
ಅದನ್ನು ನಾವು ಬೆಳೆಸ್ಕೋಬೇಕು. ನಾವು ಬೆಳೆಸ್ಕೋಬೇಕಂದಾಗ ಕೆಲವೊಂದು ಈ ಪಾಲಕರ ಇದನ್ನು ಕೂಡ ಇದ್ದಿರ್ತದೆ ಅಷ್ಟೇ ಆದ್ಯತೆ. ಈಗ ಅವನಿಗೇನು ಮಾಡ್ತೀವಿ, ಈ ಸರ್ತಿ 10ನೇ ಕ್ಲಾಸನ್ನು ಎಲ್ಲ ಈಗ ಸಂಗೀತದ ಕ್ಲಾಸಿಗೆ ಹೋಗಬೇಕಾಗಿಲ್ಲ ಅಂತ ಹೇಳ್ತೀವಿ.
ಹೌದು
ಉದಾಹರಣೆಗಾಗಿ ಒಬ್ಬಾಕಿ ಅಖಿಲಾ ಪಜಿಮಣ್ಣು ಅಂಥೇಳಿ ಕನ್ನಡ ಕೋಗಿಲೆಯಲ್ಲಿ ಬಂದಿರತಕ್ಕಂಥ ಪುತ್ತೂರಿನ ಹುಡುಗಿ
ಹೌದು ಹೌದು. ಹಾಂ
ಆಕಿ 10ನೇ ಕ್ಲಾಸ್ನಲ್ಲಿ 95 ತೊಗೊಂಡಕ್ಕೆ ಹುಡುಗಿ. ಆದರೆ ಆಕೆ ಸೈನ್ಸು ತೊಗೊಂಡು ಮುಂದೆ PUC science ತೊಗೊಂಡು ಇಂಜಿನಿಯರ್ ಡಾಕ್ಟ್ರ್ ಇದಕ್ಕೆ ಹೋಗಲಿಲ್ಲ.
ಹಾಂ
ಆಕೆ ಏನು ಹೇಳಿದ್ಲು, ಅಮ್ಮ ನಾನು ಅದು ತೊಗೊಂಡ್ರೆ ನನ್ನ ಇದಕ್ಕೆ ಹೊಡೆತ ಬೀಳ್ತದೆ ನನ್ನ ಸಂಗೀತದ್ದು ಅಂಥೇಳಿ ಕಾಮರ್ಸ್ ತೊಗೊಂಡು MBA ಮಾಡಿ ವಿದೇಶದಲ್ಲಿದ್ದಾಳೆ. ಆದ್ರೆ ಆಕೆ ಒಳ್ಳೆ ಹಾಡುಗಾರಳು.
ಹಾಂ
ಅಂದರೆ ನಾವು ಏನು ಮಾಡಿರ್ತೀವಿ, ಈ ಕಡೆ ಇದಕ್ಕೂ ಜಾಸ್ತಿ ಒತ್ತು ಹೇಳಿರ್ತಾರೆ ಪೇರೆಂಟ್ಸ್, ಈ ಸರ್ತಿ 10ನೇ ಕ್ಲಾಸ್ ಏನು ಮಾಡೋದಿಲ್ಲ, ಆ 10ನೇದಾಗೂ ಏನು ಹೈಯೆಸ್ಟ್ ಮಾರ್ಕ್ಸು ಬರಲ್ಲ, ಇನ್ನು ಉಳ್ದಿದ್ದು ಯಾವ ಕೆಲಸಗಳ ಕಡೆನೂ ಇರಲ್ಲ.
ಹಾಂ
ಆದ್ರೆ ಆಕಿ ನೋಡ್ರಿ, ನಾವು ಅವ್ರ ಮನೇನೂ ಕೂಡ ನೋಡಿದ್ದೀವಿ. ನಾವೇನೋ ಒಂದು ನೆಪ ಹೇಳ್ತೀವಿ ಯಾವ್ದಾರ ಅಂದ್ರೆ, ಏ ಇಲ್ಲ ಭಾಳ ಬಿಸಿಲದ, ಭಾಳ ಮಳೆ ಬರ್ಲಿಕತ್ತದ ಅಂಥೇಳಿ.
ಹೌದು.
ನಾವು ಒಂದು ದಿವಸ ಮಳೆ ಬಂದ್ರೆ ಇಲ್ರಿ ಮಳೆ ಬಂತು ಅದಕ್ಕೆ ತಪ್ಪಿಸಿದೀವಿ. ಅಲ್ಲಿ 6 ತಿಂಗ್ಳುಗಟ್ಟಲೆ ಮಳೆ ಸುರಿತಿರ್ತದೆ, ಯಾವಾಗ ಬ್ಯಾಗ್ನಲ್ಲಿ ಛತ್ರಿ ಹಿಡ್ಕೊಂಡು ತಮ್ಮ ಕೆಲಸಗಳಿಗೆ ಹೋಗ್ತಾರೆ. ಅಂದ್ರೆ ನಾವು ಮಾಡೇಬೇಕು ಅಂತ ಛಲ ಇದ್ದಾಗ ಏನು ಬಂದರೂ ಬಿಡ್ಲಿಕ್ಕೆ ಹೋಗ್ಬಾರ್ದು. ಅದಕ್ಕೆ ಒಂದು ಸ್ವಲ್ಪ ಪಾಲಕರ ಒಂದು ಅವರು ಪ್ರೋತ್ಸಾಹನೂ ಇರ್ಬೇಕು.
ಹವ್ಯಾಸಗಳು.
ಅವ್ರ ಅಮ್ಮನೂ ಎಲ್ಲ ಕಡೆ ಕರ್ಕೊಂಡು ಹೋಗ್ತಿದ್ರು ಅವರನ್ನು.
ಹಾಂ ಹಾಂ.
ಹಾಂ ಹಾಂ ಅವಕಾಶ ಕೊಡ್ಬೇಕು ಅವರಿಗೆ.
ಅಂದ್ರೆ ಹವ್ಯಾಸಕ್ಕೆ ಅಷ್ಟೊಂದು ಗುರಿಯಾಗಿರ್ಬೇಕು. ಹಾಂ ಹಾಂ.
ಅಹಲ್ಯಾಬಾಯಿ ಹೋಳ್ಕರ್ ಹೆಸರು ಕೇಳಿರಲ್ಲ?
ಹೌದು, ಕೇಳಿದ್ದೀವಿ, ಓದಿದ್ದೀವಿ.
ಹಾಂ, ಇಂದೋರಿನ ರಾಣಿ.
ಹಾಂ
ಹಾಂ, ಅವಳು ನೋಡ್ರಿ ಎಷ್ಟು ಭಾಳ ಇದು ಅನ್ಕೋಬೇಕು ಅವರು. ಆಕೆ ಒಬ್ಬಕ್ಕೆ ರಾಜ ಮಾತೆಯಾಗಿ ಕೇದಾರ್, ಇಲ್ಲಿ ಉಜ್ಜಯಿನಿ, ಕಾಶಿ ಅಲ್ಲಿಂದೆಲ್ಲ ಜೀರ್ಣೋದ್ಧಾರ ಮತ್ತು ಯಾತ್ರಾರ್ಥಿಗಳಿಗಾಗಿ ಏನೇನು ಅನುಕೂಲ ಬೇಕು, ಈವನ್ ಇಲ್ಲಿ ನಮ್ಮ ಕರ್ನಾಟಕದ ಗೋಕರ್ಣಕ್ಕೂ ಕೂಡ ಬಂದಿದ್ರಂಥವ್ರು.
ಹಾಂ ಹಾಂ
ಅಂಥ ಒಂದು ಒಬ್ಬ ಏನು ಒಂದು ನೇತೃತ್ವ ಇಟ್ಕೊಂಡು ಹೆಂಗೆ ಕೆಲಸ ಮಾಡಿದರು ಅವರ ಬಗ್ಗೆ 300ನೇ ವರ್ಷದವ್ರದ್ದು. ಇನ್ನೊಬ್ಬರು ಗುರು ತೇಗ್ ಬಹದ್ದೂರ್ ಅಂಥೇಳಿ ಅವರ ಬಲಿದಾನ ಆಗಿ ಸಿಖ್ಖರ ಅವರು 9ನೇ ಗುರುಗಳವರು ಗುರು ತೇಗ್ ಬಹದ್ದೂರ್ ದಿಲ್ಲಿಯ ಚಾಂದನಿ ಚೌಕದಲ್ಲಿ ಅವರ ಬಲಿದಾನ ಆಗ್ತದೆ.
ಹಾಂ ಹಾಂ
ಅವ್ರದ್ದು ಒಂದು 350ನೇ ವರ್ಷದ್ದು ಕಾರ್ಯಕ್ರಮ.
ಹಾಂ ಹಾಂ
ಆಮೇಲೆ ರಾಣಿ ಅಬ್ಬಕ್ಕಾದೇವಿದು 500ನೇ ವರ್ಷದ್ದು.
ಹಾಂ
ಹೀಗಾಗಿ ಇವೆಲ್ಲ ಕೆಲವೊಂದೆಲ್ಲ ಮಕ್ಕಳಿಗೂ ಕೂಡ ನಮ್ಮ ಟೆಕ್ಸ್ಟ್ ಬುಕ್ಕಿನ ಜೊತೆ ಇತರೆ ಇದನ್ನು ಕೂಡ ಇರಬೇಕು.
ಹಾಂ ಹಾಂ ಹಾಂ.
ಬರೀ ಅದರಾಗ ಬಂದು A+ ಬಂತು, 95 ಬಂತು, 98 ಬಂತು ಅಂತಲ್ಲ, ಇಡೀ ರಾಜ್ಯಕ್ಕೆ ಟಾಪರ್ ಆಗಿರ್ತಾರೆ, ಮುಂದಿನ ಕಾಂಪಿಟೇಟಿವ್ ಇದರಲ್ಲಿ ಬಂದಿರಲ್ಲ.
ಬಂದೆ.
ಅಂದರೆ ಈ ಥರ ಮಕ್ಕಳಿಗೆಲ್ಲ ಥರದ ಶಿಕ್ಷಣ ಸಿಗಬೇಕು ಅನ್ನೋದಂತ.
ಹೌದು. ಸ್ನೇಹಿತರೆ, ನೋಡಿದ್ರಲ್ಲ ಪೋಷಕರು ಮತ್ತು ಶಿಕ್ಷಕರ ಪಾತ್ರ ಮಕ್ಕಳ ಭವಿಷ್ಯದಲ್ಲಿ ಯಾವ ರೀತಿಯಾಗಿ ಇರಬೇಕು ಮತ್ತು ಅವರಿಗೆ ಯಾವ ರೀತಿಯಾಗಿ ಸೂತ್ರಗಳನ್ನು ಹಾಕಿಕೊಡ್ಬೇಕು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿರ್ತಕ್ಕಂಥ ಶ್ರೀದೇವಿ ಮೇಡಮ್ ಅವರಿಗೆ ಧನ್ಯವಾದ ಮೇಡಮ್.
ಧನ್ಯವಾದ.
ಸ್ನೇಹಿತರೆ, ಇದೇ ರೀತಿಯಾದಂಥ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಂತ. ಸೊ ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡಿರಿ, ಹಾಗೆ ನಿಮ್ಮ ಅಭಿಪ್ರಾಯನ ಮುಕ್ತವಾಗಿರ್ತಕ್ಕಂಥ ಕಮೆಂಟ್ ಬಾಕ್ಸ್ ಇದೆ, ಸೊ ಅಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಹಾಗೆಯೇ ಜೈ ಮೀಡಿಯಾನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿರಿ.